ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಮನೋಜ್ನ ಬದುಕಲ್ಲಿ ಹಳೆಯ ಪ್ರೀತಿ ವಾಪಸ್ ಬರ್ತದೆ. ಹಾಗಿದ್ರೆ ಏನಾಯಿತು? ಈ ಕಡೆ ಮನೋಜ್ನ ಕರ್ಕೊಂಡು ರೋಹಿಣಿ ಮನೆ ಬಿಟ್ಟು ಹೋಗ್ಬಿಟ್ಲ. ಓ ಮೈ ಗಾಡ್! ಈ ಕಡೆ ಸೂರ್ಯಂಗೆ ಆ ಗಾಡಿನ ಎತ್ತಂಗಡಿ ಮಾಡಿಸಿದ್ದು ರೋಹಿಣಿ ಮತ್ತು ಸಕ್ಕರೆ ಅನ್ನೋ ವಿಷಯ ಗೊತ್ತಾಗೆ ಹೋಯ್ತಾ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತುಂಬಾ ಬೇಜಾರು ಮಾಡಿಕೊಂಡಿದ್ದಾಳೆ ಮೀನಾ, because ಅವಳ ಪ್ರೀತಿಯ ಹೂವಿನ ಅಂಗಡಿ ಎತ್ತಂಗಡಿ ಆಗಿದೆ. ಕಾರ್ಪೊರೇಷನ್ ಅವರು ಬಂದು ಅದನ್ನು ಎತ್ತು ಹಾಕ್ಕೊಂಡು ಹೋಗಿದ್ದಾರೆ. ಆ ಒಂದು ನೋವಲ್ಲಿ ಇರಬೇಕಿದ್ರೆ ಸೂರ್ಯ ಬಂದದ್ದೇ ವಿಷಯ ಗೊತ್ತಾಗ್ತದಾಗೆ ಇದನ್ನು ಯಾರು ಮಾಡಿದ್ದು ಅನ್ನೋದನ್ನು ಕಂಡು ಹಿಡಿದೇ ಹಿಡಿತೀನಿ, ಯಾವುದೇ ಕಾರಣಕ್ಕೂ ಅವರನ್ನಂತೂ ಬಿಡುವುದಿಲ್ಲ ಅಂತಾರೆ. ರೋಹಿಣಿ ಮತ್ತು ಸಕ್ಕರೆ ಮುಖ ಮುಖ ನೋಡ್ಕೋತಾರೆ, because ಅವರೇ ಮಾಡಿರೋದ್ರಿಂದ ಸಿಕ್ಕಿಬಿದ್ರೆ ಏನು ಮಾಡ್ಬೋದು ಸೂರ್ಯ ಅಂತ. ಆದರೆ ಇಲ್ಲಿ ರಂಗನಾಥ್ ಅವರು ಮಾತ್ರ ಯಾಕೆ ಆ ರೀತಿ ಮಾತಾಡ್ತಿದ್ಯಾ, ಕಾನೂನು ಪ್ರಕಾರವಾಗಿ ಏನಾಗಬೇಕು ಅದಾಗಿದೆ ಬಿಡು, ಕಾನೂನಾತ್ಮಕವಾಗಿ ನಾವು ಕೂಡ ಮಾಡಿದಿದ್ರೆ ಇದೆಲ್ಲ ಆಗ್ತಾ ಆಯ್ತಾ, ಲೈಸೆನ್ಸ್ ತಗೋಬೇಕಿತ್ತು ಅಂತ. ಆದರೆ ಸೂರ್ಯ ಮಾತ್ರ ಏನು ಲೈಸೆನ್ಸ್ ತೊಗೊಳ್ಳೋದು, ನಮ್ಮನೆ ಮುಂದೆ ನಾವು ಗಾಡಿ ಇಟ್ಕೊಳ್ಳೋಕೆ ಲೈಸೆನ್ಸ್ ತಗೋಬೇಕಾ ಅಂತ. ಈ ಕಡೆ ರೋಹಿಣಿ ಕೂಡ ಲೈಸೆನ್ಸ್ ತೊಗೊಂಡಿದ್ರೆ ಇಷ್ಟೆಲ್ಲ ಆಗ್ತಿತ್ತಾ ಅಂತ ಹೇಳ್ತಿದ್ದಾಳೆ. ಆದರೂ ಕೂಡ ಯಾರೋ ಹೊಟ್ಟೆ ಕಿಚ್ಕೆ ಅಂತ ಕೆಲಸ ಮಾಡಿದ್ದಾರೆ, ಅವ್ರು ಯಾರು ಅಂತ ಕಂಡು ಹಿಡ್ದೇ ಹಿಡಿತೀನಿ ನಾನು ಅಂತ ಸೂರ್ಯ ಹೇಳ್ತಿದ್ದಾರೆ. ಹೌದೌದು, ನಿನ್ನ ಹೆಂಡತಿ ತುಂಬ ಗುರಿ ಇಟ್ಕೊಂಡು ಮುಂದಕ್ಕೆ ಹೋಗ್ತಿದ್ಲಲ್ಲ, ಅದಕ್ಕೆ ಇಷ್ಟೆಲ್ಲ ಬೀಗಬೇಕು ನೋಡು. ರೋಹಿಣಿ ಹೇಗೆ ಪಾರ್ಲರ್ ಇಟ್ಕೊಂಡು ಬಿಸ್ನೆಸ್ ಮಾಡ್ತಿದ್ದಾಳೆ, ಇವಳಿಗೆ ಬುದ್ಧಿ ಇಲ್ಲ, ಗುರಿ ಇಲ್ಲ, ಏನು ಮಾಡ್ತಾಳೆ ಇವಳು, ಯಾವುದಕ್ಕೂ ಯೋಗ್ಯತೆ ಇಲ್ಲ, ನನ್ನ ಹೆಸರು ಬೇರೆ ಇಟ್ಕೊಂಡು ಕಾರ್ಪೊರೇಷನ್ಗೆ ಬೇರೆ ಹಾಕ್ಬಿಟ್ಲು ಆ ಗಾಡಿನ ಅಂತ ಹೇಳಿ ಗೇಲಿ ಮಾಡ್ತಿದ್ದಾರೆ ಸಕ್ಕರೆ ಅಂದರೆ ಶಾಂತ ಅವರು. ಈ ಕಡೆ ಮೀರಾ ಮೀನಾ ಬಂದಿದ್ದೆ, ಹೌದು ನನಗೆ ಯೋಗ್ಯತೆ ಇಲ್ಲ, ನಾನು ಈ ಮನೇಲಿ ಪಾತ್ರೆ ತೊಳ್ಕೊಂಡಿರೋದಕ್ಕೆಲ್ಲ ಆಯ್ಕೋ, ಅದಕ್ಕೆ ಹೊರತಾಗಿ ನಾನು ಯಾವುದಕ್ಕೂ ಕೂಡ you use ಇಲ್ಲ, ನಾನು ಯೂಸ್ಲೆಸ್ಸು, ಹೌದು ನಾನು ಇದಕ್ಕೆ ಅಡುಗೆ ಮಾಡ್ಕೊಂಡಿರೋಕೆ ಲಾಯಕು, ಮುಸ್ರೆ ಗಿಸ್ರೆ ತಿಕ್ಕೊಂಡಿರೋದಕ್ಕೆ ಅಂತ ಹೇಳಿ ತುಂಬ ಬೇಜಾರು ಮಾಡಿಕೊಂಡು ಹೊಟ್ಟೋಗ್ಬಿಡ್ತಾಳೆ. ಇದರಿಂದ ಮೀನಾ ಅಂತ ಕರೆದ್ರೂ ಕೂಡ ಹೋಗೋದಿಲ್ಲ. ನಂತರ ಇಲ್ಲಿ ಮೀನಾನ ಹುಡ್ಕೊಂಡು ಹೋಗೇ ಬಿಡ್ತಾರೆ ಸೂರ್ಯ ಸಮಾಧಾನ ಮಾಡಲಿಕ್ಕೆ. ನಂತರ ರಂಗನಾಥ್ ಅವರು, ದೇವರು ಖಂಡಿತ ಒಂದನ್ನು ಕಿತ್ಕೊಡ್ತಿದ್ದಾನೆ ಅಂದರೆ ಅದಕ್ಕೂ ಮೀರಿದ ಇನ್ನೇನೋ ದೊಡ್ಡದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದಾನೆ. ಹಾಗೆ ಮೀನಾ ಬದುಕಲ್ಲೂ ಕೂಡ ಮತ್ತಿನ್ನೇನೋ ದೊಡ್ಡದು ನಡೆಯೋದ್ರಲ್ಲಿದೆ, ಅದಕ್ಕೆ ಇಷ್ಟೆಲ್ಲ ಆಗ್ತದೆ ಅಂತ ಹೇಳಿ ಇಲ್ಲಿ ಸಕ್ಕರೆ ಅವ್ರಿಗೆ ಸರಿಯಾಗಿ ಟಾಂಗ್ ಕೊಡ್ತಾರೆ. ನಂತರ ಹೌದೌದು ಗುರಿ ಇಲ್ಲ ಏನಿಲ್ಲ, ನಾನು ಈ ಮನೆಗೆ ಲಾಯಕು, ಮುಸುರೆ ತಿಕ್ಕೋದೇ ಲಾಯಕು ಅಂತ ಹೇಳಿ ನಕ್ಕೊಂಡು ರೋಹಿಣಿ ಹತ್ರ ನಗೆ ಪಾಟ್ಲು ಮಾಡ್ತಿದ್ದಾರೆ ಮೀನಾನ. ತದನಂತರ ಇಷ್ಟೆಲ್ಲ ಆಗತ್ತೆ. ನಂತರ ಮೀರಾ ಕಣ್ಣೀರು ಹಾಕ್ಕೊಂಡು ಕೂತಿದ್ದಾರೆ, ಊಟ ಕೂಡ ಮಾಡಿಲ್ಲ. ಸೂರ್ಯ ಬಂದತೆ, ಊಟ ಮಾಡಮ್ಮ, ಯಾಕೆ ಊಟ ಮಾಡಿಲ್ಲ ಅಂತ ಹೇಳಿ ಊಟ ಮಾಡಿಸ್ತಿದ್ರೆ, ಇಲ್ಲ ನನಗೆ ಬೇಡ, ಹೊಟ್ಟೆ ಹಸ್ವಾಗ್ತಿಲ್ಲ ಅಂದಾಗ, ಯಾಕಮ್ಮ ಈ ರೀತಿ ಮಾತಾಡ್ತಿದ್ಯಾ, ನಾವು ತುಂಬ ದಿನಗಳ ಕಾಲ ಕಾದು ನಮಗೇನಾದರೂ ಸಿಕ್ಕಿದ್ರೆ ಖಂಡಿತ ಅದು ಶಾಶ್ವತವಾಗಿ ಇರುತ್ತೆ, ದಯವಿಟ್ಟು ಅರ್ಥ ಮಾಡ್ಕೋ, ಎಲ್ಲ ಕೂಡ ಒಳ್ಳೇದಾಗತ್ತೆ, ಖಂಡಿತ ನೀನು ನೋಡ್ತಾರೋ ನೀನು ಆಡ್ಕೊಳ್ಳೋರ್ ಮುಂದೆ ಯಾವ ಎತ್ತರಕ್ಕೆ ಬೆಳಿತೀಯ ಅಂತ ಖಂಡಿತ ಬೆಳೆದೇ ಬೆಳಿತೀಯ, ಆ ನಂಬಿಕೆ ನನಗಿದೆ ಅಂತ ಹೇಳ್ತಿದ್ರೆ, ಒಂಟಿ ಆಗಿದ್ದಾಗಲೇ ಏನೂ ಮಾಡಲಿಲ್ಲ ಸ್ವತಂತ್ರವಾಗಿ, ಈ ಒಂದು ಬಂಧನದಲ್ಲಿ ಇಟ್ಕೊಂಡು ಏನು ಮಾಡಲಿ ಅಂದಾಗ ಖಂಡಿತ ಮಾಡೇ ಮಾಡ್ತೀಯ, ಯಾವುದೂ ಕೂಡ ನಿನ್ನಿಂದ ಆಗೋದಿಲ್ಲ ಅನ್ನೋದಿಲ್ಲ, ಖಂಡಿತ ನಿನ್ನಿಂದ ಎಲ್ಲವೂ ಕೂಡ ಸಾಧ್ಯ ಅಂತ ಹೇಳಿ ಸೀತೆ ಮತ್ತು ಶಬರಿಯ ಎಕ್ಸಾಂಪಲ್ ಕೊಟ್ಟು ಮಾತನಾಡ್ತಾರೆ.
ಜೊತೆಗೆ ಈ ಕಡೆ ಎಂದೂ ಕೂಡ ನಾನು ನಿನ್ನ ಜೊತೆ ಇರ್ತೇನೆ ಅಂತ ಹೇಳಿ ತನ್ನ ಹೆಂಡತಿ ಬಗ್ಗೆ ಮಾತನಾಡ್ತಾರೆ. ಜೊತೆಗೆ ನನ್ನ ಎಲ್ಲ ಕಷ್ಟದಲ್ಲೂ ಕೂಡ ನೀನಿರಬೇಕಿದ್ರೆ ನಿನ್ನ ಜೊತೆ ನಾನಿರೋದಿಲ್ವಾ ಅಂತ ಕೂಡ ಹೇಳಿ ಧೈರ್ಯ ತುಂಬ್ತಾರೆ. ನಂತರ ಊಟ ಮಾಡಮ್ಮ ಅಂತ ಹೇಳಿ ಊಟ ಮಾಡಿಸ್ತಿದ್ರೆ, ನೀವು ನೀವು ಯಾಕೆ ಹೊರಗಡೆಯಿಂದ ತರೋಕೆ ಹೋದ್ರಿ ಅಂದಾಗ ಎಲ್ಲ ಗಡತ್ತಾಗ ತಿಂದು ಮಲಗಿರ್ತಾರೆ ಅಂತ ಗೊತ್ತು, ಅದಕ್ಕೆ ಹೊರಗಡೆಯಿಂದ ನಿನಗೆ ಮಾತ್ರ ತೊಗೊಂಡು ಬಂದೆ ತಿನ್ನಮ್ಮ ಅಂತ ಹೇಳಿ ತಿನ್ನಿಸ್ತಿದ್ರೆ, ನಿಮ್ಮದು ಊಟ ಆಯಿತಾ ಅಂದಾಗ ನೀನು ತಿಂದೆ ನಾನು ಹೇಗಮ್ಮ ತಿನ್ನಲಿ ಅಂದಾಗ ನೀವು ಕೂಡ ತಿನ್ನಿ ಅಂದಾಗ ಬೇಡ ನಾನು ತಂದಿರೋದೇ ಒಂದು ಊಟ ಅಂದಾಗ ಪರವಾಗಿಲ್ಲ ಇಬ್ಬರು ಹಂಚ್ಕೊಂಡು ತಿನ್ನೋಣ ಅಂತ ಹೇಳಿ ಊಟ ಮಾಡ್ತಾರೆ. ನಂತರ ಬೆಳಗ್ಗೆ ಆಗುತ್ತೆ. ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಕಾಫಿ ಕಾಯ್ತಿದ್ದಾರೆ. ಸಕ್ಕರೆ ಬರ್ತಾರೆ. ಬಂದದ್ದೇ ಏನಿದು ಇಷ್ಟೊತ್ತಾದರೂ ಕಾಫಿನೇ ಕೊಟ್ಟಿಲ್ಲ ಅಂತ ಅನ್ಕೋತಿದ್ದಾಗೆ ಈ ಕಡೆ ಮೀನಾ ಬರ್ತಾಳೆ. ಏನಿದು ಕಾಫಿ ಕೊಡದೆ ಇನ್ನೂ ಕೂಡ ಮಲ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ ತುಂಬ ಬೇಜಾರಾಗಿತ್ತು, ಹಾಗಾಗಿ ನಿದ್ದೆ ಬಂದಿರಲಿಲ್ಲ, ಹಾಗಾಗಿ ಎಚ್ಚರ ಆಗಲಿಲ್ಲ ಅಂದಾಗ ಹೌದೌದು ಏನು ನಿನ್ನ ಗಾಡಿ ಹೊಟ್ಟೋಗಿದೆ ಅಂತ ಅದನ್ನೇ ಕಾಣ್ಕೊಂಡು ಮಲ್ಕೊಂಡ್ಬಿಟ್ಟೆ ಅನಿಸುತ್ತೆ ಅಂತ ಶಾಂತವ್ರು ಹೇಳ್ತಿದ್ದಾರೆ. ನಿಮ್ಗೆ ಯಾರಿಗೂ ಕೂಡ ಬೇಜಾರಾಗಲಿಲ್ವಾ ಅಂತ ಹೇಳಿದಾಗ ಹೌದು ನಿನ್ನ ಗಾಡಿ ಹೋಗಿರೋದಕ್ಕೆ ನಾವೆಲ್ಲ ಹತ್ಕೊಂಡಿರ್ಬೇಕಾ, ಹೋಗಿ ಕಾಫಿ ಮಾಡು ಅಂದಾಗ ನಾನೇ ಯಾಕೆ ಮಾಡಬೇಕಾಗಿತ್ತು, ನೀವೇ ಯಾರಾದರೂ ಮಾಡ್ಕೋಬಹುದಿತ್ತಲ್ವ ಅಂತ ಹೇಳ್ತಿದ್ರೆ ರೋಹಿಣಿ ನನಗೆ ಹೇಳ್ತಿರೋದು ಇವರು ಅಂತ ಹೇಳ್ತಿದ್ದಾರೆ. ಹೌದು ನಾನು ನಿಮಗೆ ಹೇಳ್ತಿರೋದು, ನೀವೇ ಮಾಡ್ಕೋಬಹುದಿತ್ತು ತಾನೇ ಅಂತ ಹೇಳಿ ಮಾತನಾಡ್ತಾಳೆ ಈ ಕಡೆ ಮೀನಾ. ಅಷ್ಟರಲ್ಲಿ ಈ ಕಡೆ ಏನು ನನ್ನ ಸೊಸೆ ಪಾರ್ಲರ್ಗೆ ಹೋಗ್ತಾಳೆ, ನೀನೇನು ಮಾಡ್ಕೊಂಡಿದ್ಯಾ, ಇದನ್ನೇ ತಾನೇ ಮಾಡಬೇಕು, ಹೋಗಿ ಕಾಫಿ ಮಾಡ್ಕೊಂಡು ಬಾ, ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಬಾ ಅಂತ ಮನೋಜ್ ಕೂಡ ಹೇಳಿದ್ರೆ ಸೂರ್ಯ ಬಂದದ್ದೇ ಸಕ್ಕರೆಗೆ ಮಾತ್ರ ಕಾಫಿ ಮಾಡ್ಕೊಂಡು ಕೊಡು, ಅವ್ರ ಗಂಡಂಗೆ ಅವರೇ ಕಾಫಿ ಮಾಡಿಕೊಡ್ತಾರೆ ಅಂತ ಸೂರ್ಯ ಹೇಳ್ತಿದ್ದಾರೆ. ಯಾಕೆ ನೀನು ಹೆಂಡತಿ ಕಾಫಿ ಮಾಡಬಾರ್ದು, ಅವರೆಲ್ಲ ಪಾರ್ಲರ್ಗೆ ಹೋಗ್ತಿಲ್ವಾ ಅಂತಕ ಹೌದೌದು ಪಾರ್ಲರ್ಗೆ ಹೋಗ್ತಿದ್ದಾರೆ, ಹಾಗಂದ ಮಾತ್ರಕ್ಕೆ ಮನೋಜ ಏನು ಮಾಡ್ತಿದ್ದಾನೆ, ಮಾಡಬಹುದಲ್ವ, ನೋಡು ನೀನು ಕಾಫಿನ ಅವನ ಕೊಡೋ ಹಾಗಿದ್ರೆ ಮುಖಕ್ಕೆ ಹೆಚ್ಚು ಅಂತ ಹೇಳ್ಕೊಡ್ತಾರೆ ಸೂರ್ಯ ಮೀನಾ. ನಂತರ ಇಲ್ಲಿ ಸೂರ್ಯ ರೋಹಿಣಿಗೆ ನಿನ್ನ ಗಂಡ ತಿಂದಿದ್ದು ಉಪ್ಪಿಟ್ಟಿನ ತಟ್ಟೆ ಕೂಡ ನಿನ್ನಿಂದ ತೊಳೆಯೋಕ್ಕಾಗೋದಿಲ್ವಮ್ಮ ಅಂತ ಹೇಳಿ ಮಾತನಾಡ್ತಾರೆ. ರೋಹಿಣಿ ಮತ್ತು ಮನೋಜ್ಗೆ ಅವಮಾನ ಆಗುತ್ತೆ. ಹಾಗೆ ರೋಹಿಣಿ ಕಾಫಿ ಕುಡ್ಕೊಂಡು ಬರೋಣ ನಡೀರಿ ಹೊರಗಡೆ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾಳೆ. ಅಯ್ಯೋ ಮಗ ಸೊಸೆನ ಹೊರಗಡೆ ಕಳಿಸ್ಬಿಟ್ರಲ್ಲ ಅಂತ ಹೇಳಿ ರೇಗ್ತಾರೆ ಶಾಂತ ಅವರು. ತದನಂತರ ಇತ್ತ ಕಡೆ ಸೂರ್ಯ ತನ್ನ ಫ್ರೆಂಡ್ಸ್ ಹತ್ರ ಬಂದಿದ್ದಾರೆ. ತನ್ನ ಹೆಂಡತಿ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಗಾಡಿ ಕಾರ್ಪೊರೇಷನಲ್ಲೇ ಇದೆ ಪಾಪ, ಅವಳಿಗೆ ಹೂವು ಮಾರುವುದಂದರೆ ಒಂದು ಎಮೋಷನ್, ಫ್ರೆಂಡ್ಸ್ಗಿಂತ ಹೆಚ್ಚು ಅಷ್ಟು ಅವಳು ತುಂಬ ಹಚ್ಕೊಂಡಿದ್ಲು, ತುಂಬ ನೊಂದ್ಕೊಂಡಿದ್ದಾಳೆ. ಈಗ ನಾವು ಏನು ಮಾಡೋಣ ಅಂತ ಅಂದ್ಕೊಂಡು ಯೋಚನೆ ಮಾಡಬೇಕಿದ್ರೆ ಆನ್ಲೈನಲ್ಲಿ ಮಾಡೋಣ ಅಂತ ಯೋ ಹೌದು ಅವಳಿಗೊಂದು ಸೆಕೆಂಡ್ ಹ್ಯಾಂಡ್ ಗಾಡಿ ಕೊಡಿಸ್ಬಿಡ್ಬೇಕು ಅಂತ ಹೇಳಿ ಚೆನ್ನಾಗಿ ಅವಳು ವ್ಯಾಪಾರ ಮಾಡ್ತಾಳೆ ಅಂತ ಹೇಳಿ ಸೂರ್ಯ ಯೋಚನೆ ಮಾಡ್ತಾರೆ. ನಂತರ ಕ್ಯಾಬ್ ಎಂತನೆಂತ ಕೆಲ್ಸಕ್ಕೆ ಹೋಗಿ ಬಂದಿದ್ದಾರೆ. ಯಾರೋ ಕಸ್ಟಮರ್ ಹತ್ತಿದ್ದಾರೆ. ಗಾಡಿ ಓಡಿಸ್ಕೊಂಡು ಹೋಗ್ಬೇಕಿದ್ರೆ ಎಲ್ಲಿಂದ ಮೇಡಮ್ ಬರ್ತಿರೋದು ನೀವು ಅಂದಾಗ ಕೆನಡಾ ಅಂತ ಹೇಳ್ತಾರೆ. ಆ ಒಂದು ಪ್ಯಾಸೆಂಜರ್ ಬೇರೆ ಯಾರು ಅಲ್ಲ, ಅವರ ಅಣ್ಣ ಮನೋಜ್ನಿಗೆ ಇಪ್ಪತ್ತೇಳು ಲಕ್ಷ ಕೈ ಕೊಟ್ಟು ಓಡೋಗಿದ್ದ ಮನೋಜ್ನ ಲವರಿ ಸೌ ಸೂರ್ಯನ ಜೊತೆ ಇವತ್ತು ಕಾರಲ್ಲಿ ಪ್ರಯಾಣ ಮಾಡ್ತಿದ್ದಾರೆ. ಅವರನ್ನೇ ಪ್ಯಾಸೆಂಜರ್ ಆಗಿ ಕರ್ಕೊಂಡು ಹೋಗ್ತಿದ್ದಾನೆ ಈ ಕಡೆ ಸೂರ್ಯ. ಹಾಗಿದ್ರೆ ಫೈನಲಿ ಮನೋಜ್ನ ಬದುಕಲ್ಲಿ ಮತ್ತೆ ಹಳೆ ಲವರ್ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.